ನಾವು ಒಪ್ಕೊಂಡಿದ್ವಿ, ಆದ್ರೆ ರಾಜಕೀಯ ಪಕ್ಷಗಳು ಯಾರು ಒಪ್ಪನಿಲ್ವಲ್ಲ.
ಅವ್ರು ಏನು ಕೇಳೋದಿಲ್ಲ, ಬರ್ತಾರೆ, ಸುಮ್ಮನೆ ಅಂಟಿಸ್ತಾರೆ, ಹೋಗ್ತಾರೆ.
ಯಾವ ಜನ ಅಂತ ಕೇಳಿದ್ರು, ಗೌಡ ಅಂತ ಹೇಳಿದ್ರು. ನಿಮ್ಮ ಬಾಡಿಗೆ ಕೊಟ್ಟಿರೋ ಮನೆಗಳಲ್ಲಿ ಯಾರು SC ST ಇದ್ದಾರ ಅಂತ ಕೇಳಿದ್ರು. ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರು. ಅವ್ರೇನು ಸ್ಟಿಕ್ಕರ್ ಅಂಟಿಸಿದ್ರು, ಹೋದ್ರು.
ಜಾತಿ ಬಗ್ಗೆನೇ ಇಲ್ಲ ರೀ, ಅದ್ರದ್ದು ಟಾಪಿಕೇ ಇಲ್ಲ.
ನಮ್ಮ ಮನೆಗೆ ಯಾರು ಬರ್ಲಿಲ್ಲ, ನಮ್ಗೇನು ಗೊತ್ತಿಲ್ಲ, ಕೆಲಸನೇ ಸರಿ ಜನ.
ನನ್ಗೆ SC ST ಅಂತ ಹೇಳಿದ್ರೆ ನಂಗೆ ಅವಕಾಶ ಸಿಗತ್ತೆ ಅಂತ ಸುಮ್ನೆ ಬಾಯಿ SC ST ಅಂತ ಹೇಳ್ಬಿಟ್ರೆ ಅವರು ವೆರಿಫೈ ಮಾಡೋದಿಲ್ಲ, ನೋಡೋದಿಲ್ಲ, ಎಂಥದ್ದಿಲ್ಲ, ಬರ್ಕೊಂಡು ಹೋಗ್ತಾರೆ. ಏನ್ ಮಾಡ್ತೀರಿ?
ಜಾತಿ ಗಣತಿಯ ಮರು ಸಮೀಕ್ಷೆಯ ಬಗ್ಗೆ ಈಗಾಗಲೇ ಬೆಂಗಳೂರಿನಲ್ಲಿ ಪ್ರಾರಂಭವಾಗಿರುವಂತದ್ದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಜಾತಿ ಗಣತಿಯ ಮರು ಸರ್ವೆ ಆರಂಭ ಆಗಿರುವಂತದ್ದು. ಅಂದ್ರೆ ಕೆಲವೊಂದು ಕಡೆ ಕಾಟಾಚಾರಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್ಕಾರದ ವಿರುದ್ಧ ಆರೋಪಗಳು ಕೂಡ ಕೇಳಿ ಬರ್ತಿರುವಂತದ್ದು. ಈ ಬಗ್ಗೆ ಜನಸಾಮಾನ್ಯರು ಏನ್ ಹೇಳ್ತಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ, ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು?
ನಮ್ಮ ಅಭಿಪ್ರಾಯ ಮನೆ ಮನೆಗೆ ಬಂದು ಜಾತಿ ಜನಗಣತಿ ತಗೋಬೇಕು. ಮತ್ತು ಸುಮ್ಮನೆ ಅಲ್ಲಿ ನೋಟಿಸ್ ಬೋರ್ಡ್ ಹಾಕೋದು, ಅದು ಮಾಡೋದು, ಮತ್ತು ನಾವು ಮನೇಲಿ ಇಲ್ಲದೇ ಇರೋ ಟೈಮ್ನಲ್ಲಿ ಬಂದು ಜಾತಿ ಜನಗಣತಿ ತಗೊತಾರೆ, ಅದು ಕ್ಲೀನಾಗಿ ಬರಲ್ಲ ಸರ್. ಮೊದಲು ಆಗಿತ್ತಲ್ಲ ಆ ಥರ ಮರು ಗಣತಿ ಮಾಡ್ತಾಯಿದ್ದಾರಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಮನೆ ಮನೆಗೆ ಬಂದು ನಮ್ಮ ರಜಾ ದಿನಗಳಲ್ಲಿ ಬಂದರೆ ನಾವು ಮನೇಲಿ ಇರ್ತೀವಿ, ನಾವು ಸರಿಯಾದ ಮಾಹಿತಿ ಕೊಡ್ತೀವಿ.
ನೀವು ನಿಮ್ಮ ಮನೆಗೆ ಬಂದಿದ್ರಾ, ಮೊದಲು ಬಂದಿದ್ರಾ ಅಥವಾ ಹೇಗೆ? ಈಗ ಮರು ಸಮೀಕ್ಷೆ ಏನಾದ್ರು ಬಂದಿದ್ರಾ ಹೆಂಗೆ?
ಆ ಮರು ಸಮೀಕ್ಷೆ ಬಂದಿದ್ರಂತೆ, ಮನೇಲಿ ನಾನು ಇರಲಿಲ್ಲ, ಮನೇಲಿ ಇದ್ರು ಸರ್.
ಏನ್ ಹೇಳ್ತೀರಾ ಸರ್, ಮರು ಸಮೀಕ್ಷೆನೂ ಕೂಡ ಸರಿಯಾಗಿ ಸಮರ್ಪಕವಾಗಿ ಆಗತ್ತಾ? ಯಾಕಂದ್ರೆ ಒಂದಷ್ಟು ಯಾರು ಇಲ್ಲದೆ ಟೈಮಲ್ಲಿ ಏನೋ ನೋಟಿಸ್ಗಳನ್ನ ಅಥವಾ ಬಂದಿದೀವಿ ಅನ್ನುವಂತಹ ಮಾಹಿತಿಗಳನ್ನ ಕೊಡುವಂಥದ್ದು, ಸ್ಟಿಕ್ಕರ್ಗಳನ್ನ ಅಂಟಿಸುವಂಥದ್ದೆಲ್ಲ ಆಗ್ತಾ ಇದೆ. ಅದು ಹೇಗೆ, ಏನಂತ ನೀವು ಹೇಳ್ತೀರಾ ಅಂತ ಹೇಳಿ, ಮಾಡಿದ್ಮೇಲೆ ಸರಿಯಾಗಿ ಮಾಡ್ಬೇಕು ಅನ್ನೋದು ಒಂದಷ್ಟು ಜನಗಳ ಅಭಿಪ್ರಾಯ ಇರುವಂಥದ್ದು. ನಿಮ್ಮ ಅಭಿಪ್ರಾಯ ಏನು ಅಂತ?
ನಮ್ಮ ಅಭಿಪ್ರಾಯ ರಜಾ ಇರೋ ದಿನ ಬಂದರೆ ಒಳ್ಳೇದು ಸರ್. ನಮ್ಮ ಮನೇಲಿ ಇರ್ತೀವಿ, ಭಾನುವಾರದ ಹೊತ್ತು ಇಲ್ಲ ಹಬ್ಬ ಹರಿದಿನ ಆದರೆ ಮನೇಲಿ ಇರ್ತೀವಿ, ಬಂದು ನಾವು ಕರೆಕ್ಟಾಗಿ ಮಾಹಿತಿ ಕೊಡ್ತೀವಿ. ಅವರು ನಾವು ಇಲ್ಲದೇ ಇದ್ದಾಗ ಬಂದಾಗ ಮನೆ ಬೀಗ ಹಾಕಿರ್ತಾರೆ, ಆ ಟೈಮ್ನಲ್ಲಿ ಬಂದು ಯಾರು ಬೀಗ ಹಾಕಿದ್ದಾರೆ ಅಂತ ಹೋಗ್ಬಿಡ್ತಾರೆ, ಮತ್ತೆ ಬರಲ್ಲ. ಅದಕ್ಕೆ ರಜಾ ದಿನಗಳು ಭಾನುವಾರದ ಹೊತ್ತು ಬಂದರೆ ಒಳ್ಳೇದಾಗುತ್ತೆ.
ಓಕೆ, ಏನಾಗ್ಬೋದು ಸರ್ ಮರು ಸಮೀಕ್ಷೆಯಿಂದ ಮತ್ತೆ ಇದು ಸರ್ಕಾರ ಒಂದು ಮುಖ್ಯವಾದಂತಹ ರಿಪೋರ್ಟು ಅಥವಾ ಸರಿಯಾದ ಮಾಹಿತಿ ಸಿಗುತ್ತೆ ಅಂತ ನಿಮಗೆ ಅನ್ಸುತ್ತಾ ಅಂತ ಹೇಳಿ? ಯಾಕಂದ್ರೆ ಈ ಹಿಂದೆ ಆದಂತಹ ಜಾತಿ ಗಣತಿ ಆ ಸಮೀಕ್ಷೆ ಅಥವಾ ವರದಿಯಲ್ಲಿ ಒಂದಷ್ಟು ಆರೋಪಗಳಿತ್ತು, ಪ್ರತ್ಯಾರೋಪಗಳಿತ್ತು. ಏನ್ ಹೇಳ್ತೀರಾ ಇದಕ್ಕೆ? ಈ ಸಲ ಅಂದ್ರೆ ಮರು ಸಮೀಕ್ಷೆ ಸರಿ ಆಗ್ಬೋದಾ ಈ ಒಂದು ವರದಿಗಳು?
ಏನೋ ನನ್ನ ಪ್ರಕಾರ ಅದೇ ರಜಾ ದಿನಗಳಲ್ಲಿ ಬಂದರೆ ಒಳ್ಳೇದು ಸರ್. ಬೇರೆ ಸರಿಯಾದ ಮಾಹಿತಿ ಸಿಗುತ್ತೆ. ಮನೇಲಿ ಹೆಂಗಸ್ರು ಇರಲ್ಲ, ಮಕ್ಳು ಇರ್ತಾರೆ, ಅವ್ರು ಏನೋ ಹೇಳ್ತಾರೆ, ಅದು ತಪ್ಪು ಮಾಹಿತಿ ಸಿಗುತ್ತೆ.
ಮರು ಸಮೀಕ್ಷೆ ಮಾಡೋದು ಸರಿನಾ ನಿಮ್ ಪ್ರಕಾರ?
ಯಾರು ಒಪ್ನಿಲ್ಲ ಅಂದರೆ ಮರು ಸಮೀಕ್ಷೆ ಮಾಡಲೇಬೇಕಲ್ಲ ಸರ್.
ನೀವು ಮೊದಲನೇದಾಗಿ ನೀವು ಜಾತಿ ಗಣತಿ ವರದಿ ಬಂದಾಗ ನೀವು ಒಪ್ಕೊಂಡಿದ್ರ ಅದನ್ನ ಸರಿ ಅಂತ ಒಪ್ಕೊಂಡಿದ್ರ ನೀವು?
ನಾವು ಒಪ್ಕೊಂಡಿದ್ವಿ, ಆದರೆ ರಾಜಕೀಯ ಪಕ್ಷಗಳು ಯಾರೂ ಒಪ್ಪನಿಲ್ವಲ್ಲ, ರಾಜಕೀಯ ವ್ಯಕ್ತಿಗಳು ಯಾರೂ ಒಪ್ಪನಿಲ್ಲ, ಸರಿಯಾಗಿ ಜಾತಿ ಗಣತಿ ಆಗಿಲ್ಲ, ಮರು ಜನಗಳ ಸಮೀಕ್ಷೆ ನಡೆಸ್ಬೇಕು ಅಂತ ಮತ್ತೆ ನಡೆಸ್ತಿದ್ದಾರೆ. ಆದ್ರೂ ಅವರು ವರ್ಕಿಂಗ್ ಡೇಸ್ನಲ್ಲಿ ಬರ್ತಾರೆ, ರಜಾ ದಿನಗಳಲ್ಲಿ ಬರದೇ ಇರೋದ್ರಿಂದ ಸರಿಯಾದ ಮಾಹಿತಿ ಸಿಗಲ್ಲ ಅನ್ಸುತ್ತೆ ನನ್ನ ಅಭಿಪ್ರಾಯ.
ಅಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷಗಳು ಇದನ್ನು ವಿರೋಧ ಮಾಡಿತ್ತು, ಅದಾದ ನಂತರ ಮರು ಸಮೀಕ್ಷೆ ಆಗ್ತಾ ಇದೆ ಅಂತ ಹೇಳ್ತಿದೆ.
ಆಗ್ತಿದೆ, ಹೌದು ಸರ್, ಆಗ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮರು ಪರೀಕ್ಷೆ ಇದು ಸಮೀಕ್ಷೆ ನಡೆಸ್ಬೇಕು ಅಂತ ಹೇಳಿ ಮಾಡ್ತಿದ್ದಾರೆ. ಆದರೆ ಅವರು ವರ್ಕಿಂಗ್ ಡೇಸ್ನಲ್ಲಿ ಬರ್ತಾರೆ. ಅವರು ಯಾರು ಸ್ಕೂಲ್ ಟೀಚರು, ಅಂಗನವಾಡಿ ಅವರು ಇವರು ಬರ್ತಾರೆ.
ಸಕ್ಸಸ್ ಆಗತ್ತಂತ ಅನ್ಸುತ್ತಾ ನಿಮಗೆ ಇದು ಮರು ಸಮೀಕ್ಷೆ?
ಇದು ಡೌಟು ಸರ್.
ಇದು ಡೌಟ್ ಆಗತ್ತೆ.
ಹಾಂ, ಇದು ಡೌಟ್. ಸಮೀಕ್ಷೆ ಬಂದು ಪಕ್ಕಾ ಸಮೀಕ್ಷೆ ಆಗಬೇಕು.
ನಿಮ್ ಪ್ರಕಾರ ಪಕ್ಕಾ ಸಮೀಕ್ಷೆ ಅಂದ್ರೆ ಯಾವ ತರ ಮಾಡಬೇಕು? ಯಾವ ತರ ಸಮೀಕ್ಷೆ ಮಾಡಿದ್ರೆ ಅಂಕಿ ಅಂಶಗಳು ಸರ್ಕಾರಕ್ಕೆ ದೊರಕತ್ತೆ?
ಅದೇ ರಜಾ ದಿನಗಳಲ್ಲಿ ಬಂದರೆ ಮಾಹಿತಿ ದೊಡ್ಡವ್ರು ಇರ್ತಾರೆ ಮನೆಯಲ್ಲಿ, ಪೇರೆಂಟ್ಸ್ ಇರ್ತಾರೆ, ಅವ್ರು ಕರೆಕ್ಟಾಗಿ ಮಾಹಿತಿ ಕೊಡ್ತಾರೆ. ಅದ್ರಲ್ಲಿ ಅದೇನೇನೋ ನಂಬರ್ಗಳಿದೆ, 004140 ಅಂತ ಏನೇನೋ ಇದೆ, ಅದು ಮಕ್ಳಿಗೆ ಗೊತ್ತಿರಲ್ಲ. ಅವ್ರೇನೋ ಒಂದು ಮಾಹಿತಿ ಕೊಡ್ತಾರೆ, ಅದರಲ್ಲೂ ತಪ್ಪಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
Yes sir, thank you sir. ಇದಿಷ್ಟು ಜನಸಾಮಾನ್ಯರ ಅಭಿಪ್ರಾಯ. ಅಂದ್ರೆ ಆದಷ್ಟು ಸರ್ಕಾರಿ ರಜೆ ದಿನಗಳಲ್ಲೇ ಬಂದ್ರೆ ಸರ್ಕಾರಕ್ಕೆ ಜಾತಿ ಗಣತಿ ಮರು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ, ಅದರದ್ದು ಮಾಹಿತಿ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಕಾಟಾಚಾರಕ್ಕೆ ಮಾಡ್ದಂಗೆ ಆಗುತ್ತೆ ಅನ್ನುವಂತಹ ಅಭಿಪ್ರಾಯನ ಸಾರ್ವಜನಿಕರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು. ಸಮೀಕ್ಷೆ ಮಾಡ್ತಿರುವಂತದ್ದು ಎಫೆಕ್ಟ್ ಆಗುತ್ತಾ? ಯಾವ ರೀತಿ ಸಮೀಕ್ಷೆ ಆಗ್ತಿದೆ
ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ವ ರೀ? ಕ್ಯಾಸ್ಟ್ಗ ಇಲ್ಲೇ ಇರ್ತೀವಿ ಅಂತಾನ, ಎಷ್ಟು ವರ್ಷ ಇರ್ತೀರಿ ಅಂತಾನ, ಏನಕ್ಕೆ ಅಂತ ಗೊತ್ತಿಲ್ವ? ಯಾರಿಗ್ ಗೊತ್ತಿಲ್ವೇ? ಅವ್ರು ಏನು ಕೇಳೋದಿಲ್ಲ, ಬರ್ತಾರೆ, ಸುಮ್ನೆ ಅಂಟಿಸ್ತಾರ, ಹೋಗ್ತಾ ಇರ್ತಾರೆ.
ಬಂದಿದ್ರ ಸರ್ ಮನೆಗೆ ಏನಾದ್ರು ಬಂದಿದ್ರ? ಮನೆ ಕಡೆ ಯಾರು ಬಂದಿದ್ರು ಸರ್? ಯಾವ ಅಧಿಕಾರಿಗಳು ಬಂದಿದ್ರು? ಯಾವ ಇಲಾಖೆ ಅಧಿಕಾರಿಗಳು
ಯಾರು ಇಲ್ಲ. ಅಲ್ಲಿ BBMP ಇವ್ರದ್ದು ಕಸ ಅದಕ್ಕೆ ಮೇಸ್ತ್ರಿ ತರ ಅವ್ರು ಬರ್ತಾರಲ್ಲ, ಅವರು ಅವ್ರ ಜೊತೆಗೆ ಇನ್ನೊಬ್ರು ಅಂಟಾಕ್ ಅವರು.
ಅಂದ್ರೆ BBMP ಕಸ ವಿಲೇವಾರಿ ಮಾಡೋರು ಅಂಟಿಸ್ತಾರ?
ವಿಲೇವಾರಿ ಮಾಡೋರಿಲ್ಲ, ಅದಕ್ಕೆ ಅಂತ ಸೂಪರ್ವೈಸರ್ ತರ ಒಬ್ರು ಇರ್ತಾರಲ್ಲ, ಅಂತವ್ರು ಬರ್ತಾರೆ, ಅಂಟಾಕ್ಸಿ ಹೋಗ್ತಾರೆ. ಯಾರಾದ್ರೂ ಅವ್ರಿಗೆ ಎದುರುಗಡೆ ಕಂಡ್ರೆ ಕೇಳ್ತಾರೆ, ನಿಮ್ದು ಏನಾದ್ರು ಸಂಸ್ಥೆ ಗಿಂಸ್ಥೆ ಏನಾದ್ರು ಇದೆಯಾ, ಪ್ರಾಬ್ಲಮ್ ಏನಾದ್ರು ಇದ್ರೆ ಹೇಳಿ, ನಮ್ಗೆ ಫೋನ್ ಮಾಡಿ ಅಂತ ಹೇಳ್ತಾರೆ ಅಷ್ಟೇ. ನಾವು ಏನಕ್ಕೆ ಸಂಸ್ಥೆ ಮಾಡ್ತೀವಿ ಅಂತ ಹೇಳಿಲ್ಲ. ಕ್ಯಾಸ್ಟ್ ಮಾಡ್ತಾ ಇದ್ದಾರಾ, ಇಲ್ಲ ಅಲ್ಲಿ ಇದ್ದೀವಿ ಅಂತ ಮಾಡ್ತಾರಾ, ಎಷ್ಟು ವರ್ಷ ಇದ್ದೀರಿ ಅಂತ ಮಾಡ್ತಾರಾ, ಈ ಕಥಾ ಮಾಡ್ತೀವಿ ಅಂತ ಅದಕ್ಕೂ ಬರ್ತಾ ಇರ್ತಾರಲ್ಲ, ಏನು ಹೇಳಿಲ್ಲ. ಬರೀ ಬರ್ತಾರೆ, ಅಂಟಾಕ್ಸ್ತಾರೆ, ಹೋಗ್ತಾ ಇರ್ತಾರೆ.
ಸರ್, ಮೊದಲಿಗೆ ಜಾತಿ ಗಣತಿ ವರದಿ ಮಾಡಿದ್ರು.
ಇಲ್ಲ ರೀ, ಜಾತಿ ಬಗ್ಗೆನೇ ಇಲ್ಲ ರೀ, ಅದ್ರದ್ದು ಟಾಪಿಕೇ ಇಲ್ಲ.
ಜಾತಿ ಬಂದರೆ ಟಾಪಿಕ್ಕೇ ಇಲ್ಲ.
ಹಾಗಾದ್ರೆ ಜಾತಿ ಗಣತಿ ಮರು ಸಮೀಕ್ಷೆ ಹಂಗಾರೆ ಸಕ್ಸಸ್ ಆಗಲ್ಲ ಅಂತ ಹೇಳ್ತೀರಾ ನೀವು?
ಅದು ಮಾಡೋದು ಮಾಡಿದ್ರೆ ಸಕ್ಸಸ್ ಆಗೋಕ್ಕೆ ಇಂಡಿವಿಜುವಲ್ ಆಗಿ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರದ್ದು ಏನು ಕ್ಯಾಸ್ಟ್ ಅಂತ ಗೊತ್ತಾದರೆ ಮಾತ್ರ ಗೊತ್ತಾಗೋದೆ.
ಅಂದ್ರೆ ಸರ್ವೆ ಮಾಡುವಂತ ವಿಧಾನನೇ ಸರಿ ಇಲ್ಲ ಅಂತ ಹೇಳ್ತೀರಾ?
ಹೌದು. ಇವಾಗ ನಾನು ಬರ್ತೀನಿ, ನನಗೆ SC ST ಅಂತ ಹೇಳಿದ್ರೆ ನನಗೆ ಅವಕಾಶ ಸಿಗತ್ತೆ ಅಂತ ಸುಮ್ಮನೆ ಬಾಯಾಳಿಗೆ SC ST ಅಂತ ಹೇಳ್ಬಿಟ್ರೆ ಅವರು ವೆರಿಫೈ ಮಾಡೋದಿಲ್ಲ, ನೋಡೋದಿಲ್ಲ, ಎಂಥದ್ದಿಲ್ಲ, ಬರ್ಕೊಂಡು ಹೋಗ್ತಾರೆ. ಏನು ಮಾಡ್ತೀರಿ? ಇವಾಗ ನಾನು OBC ಅಂತ ಹೇಳ್ತೀನಿ, OBC ಅಂತ ಹೇಳ್ತಾರೆ, ತಗೊಂಡು ಹೋಗ್ಬಿಡ್ತಾರೆ ಅಷ್ಟೇ. OBC ಅಂತ ನಾನು ಹೇಳ್ತೀನಿ ಅನ್ನೋದು ಕರೆಕ್ಟ್ ಅನ್ನೋದಕ್ಕೆ ಅವ್ರಿಗೇನು ದಾಖಲೆ ಇದೆ? ಈಗ ನಾನು SC ಅಂತ ಹೇಳೋದಕ್ಕೆ ನಾನು ಹೇಳ್ತೀನಪ್ಪ, SC ನನಗೇನೋ ಅದರಿಂದ ಏನೋ ಅವಗತ್ತೆ ಮನೆ ಕೊಡ್ತಾರೆ, ಅದರಿಂದ ಜನರಲ್ಲಾಗಿ ಬಂದು ಹೇಳ್ತೀವಿ. ಅವರು ನಾವು ಏನು ಹೇಳ್ತೀವಿ ಅವ್ರು ಕೇಳ್ಕೊಂಡು ಹೋಗ್ತಾರೆ.
ನಿಮ್ಮ ಪ್ರಕಾರ ಯಾವ ರೀತಿಯಾಗಿ ಸಮೀಕ್ಷೆ ಮಾಡಿದ್ರೆ, ಸರ್ವೆ ಮಾಡಿದ್ರೆ 100% ಮಾಹಿತಿ ಸಿಗುತ್ತೆ ಅಂತ ಹೇಳ್ತೀರಾ?
ಅದು ಮನೆಗೆ ಬರ್ತಾರೆ, ಮನೆಗೆ ಬಂದದ್ದು ನಿಮ್ಮ ಕ್ಯಾಸ್ಟ್ ಏನು ಅನ್ನೋದಕ್ಕೆ ತೋರಿಸ್ಬೇಕು. ನಾನು SC ಏನಾದರೂ ಇದ್ದೇ ಇರ್ತೈತಲ್ಲ ದಾಖಲೆಗಳು, ಯಾವುದಾದ್ರೂ ಒಂದು ದಾಖಲೆ ಇದ್ದರೆ ಅವ್ರು ನಿಜ ಅಂತ ಗೊತ್ತಾಗುತ್ತೆ.
ದಾಖಲಾತಿ
ಇಲ್ಲಾಂದರೆ ಅವ್ರು ಏನು ಹೇಳ್ತಾರೋ ಅದೇ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್? siddaramaiah ಅವ್ರಿಗೆ ಏನ್ ಹೇಳ್ತೀರಾ?
ಸರ್ಕಾರಕ್ಕೆ ಅದು ನಾವು ಹೇಳೋ ಅಷ್ಟು ದೊಡ್ಡವರಿಲ್ಲ, ಅವರು ಚಿಕ್ಕವ್ರು ಏನಿಲ್ಲ. ಅವ್ರು ಏನು ಮಾಡ್ತಾರೋ ಸರ್ಕಾರದವ್ರಿಗೆ ಗೊತ್ತಾಗತ್ತೆ, ನಮ್ಗೆ ಏನು ಗೊತ್ತಾಗೋದಿಲ್ಲ. ಯಾಕಂದರೆ ಒಂದೊಂದು ದಿವಸಕ್ಕೂ ಒಂದೊಂದು ಹೇಳ್ತಾ ಇದ್ದಾರೆ. ನಾವು ಅದ್ರ ಬಗ್ಗೆ ಇದ್ರ ಬಗ್ಗೆ ಏನು ಹೇಳ್ತಾರೆ ಇವರು? ಬರೀ ಆ ಹೆಲ್ಮೆಟ್ ಇಲ್ದಿರೋರು ಒಂದೇ ಮಾಡ್ತಾರೆ, ಅದು ಬಿಟ್ಟರೆ ಬೇರೆ ಯಾವುದಿಲ್ಲ. ಕಾರೊಳಗಿರೋರ್ಗೂ ಹಿಡಿಯೋದಿಲ್ಲ. ಹೆಲ್ಮೆಟ್ ಹಾಕ್ಬೇಕು, ಅದು ನಿಜ, ಅದು ಇಂಥದೇ ಹಾಕ್ಬೇಕು. ಯಾಕೆ ಇಂಥದೇ ಹಾಕ್ಬೇಕು ಹೆಲ್ಮೆಟ್ಟು? ಅವ್ರ ಸುರಸ್ ನಾನು ಹೋಗ್ತೀನಿ ಅಂತ ಹೇಳಿ ನನ್ನ ಸುರಸ್ತೆ ನನಗೆ ಚೆನ್ನಾಗಿ ಗೊತ್ತು, ನಾನು ಸೇಫ್ಟಿಯಾಗಿರ್ಬೇಕು, ನಾನು ಹಾಕೋತೀನಿ. ಇಲ್ಲ ಇಂಥದೇ ಹಾಕು, ಇಲ್ಲ ಅಂತ 25,000 ರೂಪಾಯಿ ದಂಡ ಯಾವನಾದ್ರು ಹಾಕ್ತಾನನ್ರಿ. ಒಂದೊಂದು ಗಾಡಿಗೆ 25,000 ರೂಪಾಯಿ ಬೆಲೆನೇ ಇರೋದೇ 25,000ಕ್ಕೆ. ಅವ್ನು 25,000 ನೀನು ಕಟ್ಟು ಅಂತಾನೆ ಫೈನ್. ಈ ಜುಲೈ 1ನೇ ತಾರೀಕು ಮೇಲೆ ಇಂಪ್ಲಿಮೆಂಟ್ ಆಗತ್ತೆ. ಇದು ಸರಿನಾ? ಟೂ ವೀಲರ್ ಯಾರು ಓಡಿಸೋರು? ಮಿಡ್ಲ್ ಕ್ಲಾಸ್ ಅಂಡ್ ಲೋಯರ್ ಮಿಡ್ಲ್ ಕ್ಲಾಸ್ನವ್ರು ಹೋಗ್ತಾರೆ, ಇವ್ರಿಗೆ ತಾನೇ ಹಿಡಿತಾರೆ. ಬೆಲ್ಟ್ ಹಾಕ್ತಾ ಇರೋನ್ಗೆ 25,000 ರೂಪಾಯಿ ಆಗ್ತಾ ಇದೆಯಾ? ಇಲ್ಲ. ಹಿಂದ್ಗಡೆ ಬೆಲ್ಟ್ ಕುಂತಿರೋರಿಗೆ ಬೆಲ್ಟ್ ಹಾಕ್ಬೇಕು ಅಂತ ಇದೆಯಾ, ಮಾಡ್ತಾ ಇದ್ದಾರಾ? ಫುಟ್ಬಾಲ್ ಒಳಗೆ ಹೋಗ್ತಾ ಇದ್ದಾರೆ, ಅವ್ರಿಗೇನಾರು ಮಾಡ್ತಾ ಇದ್ದಾರಾ? ಆಟೋ ಒಳಗೆ 20 ಜನ ಹಾಕೊಂಡು ಮಕ್ಳನ್ನ ಕುಡ್ಸ್ಕೊಂಡು ಅವ್ರೇನೋ ಮಾಡ್ತಾ ಇದ್ದಾರಾ? ಆಟೋದವ್ರು ಎಲ್ಲ ಹಿಡಿತಾರೆ, ಅವ್ರು ಏನು ಹಿಡಿಬಾರ ಆಟೋದವ್ರನ್ನ. ರೈಲ್ವೆ ಸ್ಟೇಷನು, ಬಸ್ ಸ್ಟಾಪ್ ಅಲ್ಲಿ ಹೋಗಿ, ಬಸ್ ಸ್ಟ್ಯಾಂಡ್ ಇದೆಯಲ್ಲ ದೊಡ್ಡ, ಅಲ್ಲಿ ಹೋಗಿ ನಿಂತ್ಕೊಂಡು ಆಟೋಗಳನ್ನ ಹಿಡೀರಿ. ಯಾವಾದರೂ ಆಟೋನವನು ಕರೆಕ್ಟಾಗಿ ಮೀಟ್ರ್ ಹಾಕಿ ಹೋಗ್ತಾನ railway station, especially railway station ಬೆಳಿಗ್ಗೆ 4 ಗಂಟೆಗೆ 5 ಗಂಟೆಗೆ ಬರ್ತಾರೆ. ಅವ್ರು ಕೇಳಿದ್ದೇ ದುಡ್ಡು, ನಾವೇನು ಮಾತಾಡೋಂಗಿಲ್ಲ, ಬರೋದಿಲ್ಲ.
ವೆರಿಫಿಕೇಶನ್ ಬಂದಿದ್ರು ಲೇಡೀಸ್.
ಯಾವ ಜನ ಅಂತ ಕೇಳಿದ್ರು, ಗೌಡಾಸ್ ಅಂತ ಹೇಳಿದ್ವಿ. ನಿಮ್ಮ ಬಾಡಿಗೆ ಕೊಟ್ಟಿರೋ ಮನೆಗಳಲ್ಲಿ ಯಾರನ್ನ SC ST ಇದ್ದಾರಾ ಅಂತ ಕೇಳಿದ್ರು. ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರು. ಅವ್ರೇನು ಸ್ಟಿಕ್ಕರ್ ಅಂಟಿಸಿದ್ರು, ಹೋದ್ರು. ಅಷ್ಟೇ ನಮಗೆ ಗೊತ್ತು.
ಅಂದ್ರೆ ಈಗ ಮರು ಸಮೀಕ್ಷೆ ಆಗ್ತಿದೆಯಲ್ಲ, ಅದು ಸಕ್ಸಸ್ ಆಗುತ್ತಂತ ಹೇಳ್ತಿದ್ರೆ ಹೇಗೆ?
ಸಕ್ಸಸ್ ಆಗುತ್ತೆ. ಲೂಪ್ ಹೋಲ್ ಅನ್ನೋದು ಒಂದು 10% ಇದ್ದೇ ಇರುತ್ತೆ.
ಅಂದ್ರೆ ಏನೆಲ್ಲ ಲೂಪ್ ಹೋಲ್ಸ್ ಗಳಿದೆ ಅಂತ ಹೇಳ್ತೀರಾ ಸರ್?
ಕೆಲವರು ತಪ್ಪು ಮಾಹಿತಿ ಕೊಡಬಹುದು. ಯಾರು ಫಾಲೋ ಮಾಡ್ತಾರೆ ಅಲ್ವರ? ನಮ್ಮ ಮೆಂಟಲ್ಲೇ ಒಂಥರ ಇರ್ತದೆ, ಇನ್ನೊಬ್ರ ಮೆಂಟಲ್ ಒಂಥರ ಇರ್ತದೆ.
ನಿಮ್ಮ ಪ್ರಕಾರ ಅಂದ್ರೆ ಈ ಹಿಂದೆ ಆದಂತಹ ಜಾತಿ ಗಣತಿ ಸಮೀಕ್ಷೆ ಇದೆಯಲ್ಲ, ಅದಾದ ನಂತರದಲ್ಲಿ ಸರಿ ಇಲ್ಲ ಸಮೀಕ್ಷೆ ಅಂತ ಹೇಳ್ತಾ ಇದ್ರು. ಈಗ ಮರು ಸಮೀಕ್ಷೆ ಆಗ್ತಾ ಇದೆ. ಈ ಮರು ಸಮೀಕ್ಷೆ ಎಷ್ಟು ಮಟ್ಟಿಗೆ ಪರಿಣಾಮ ಬೀಳುತ್ತೆ ಸರ್ಕಾರದ ಮೇಲೆ?
ಮೊದಲಿಗಿಂತ ಒಂದು ಸ್ವಲ್ಪ ನೈಜವಾಗಿ ಆಗ್ಬೋದು. ಮೊದಲು ಮಾಡಿದ್ರಲ್ಲ, ಅದಕ್ಕಿಂತ ಸ್ವಲ್ಪ ನೈಜವಾಗಿ ಅಂದರೆ ಸ್ಪಷ್ಟವಾಗಿ ಆಗ್ಬಹುದು ಅಂತ ನಾವು ಹೇಳ್ತೀವಿ.
ಅಂದ್ರೆ ಸರಿಯಾದ ಮಾಹಿತಿ ಸಿಗ್ತಾ ಇದೆ ಅಂತ ಹೇಳ್ತೀರಾ ನೀವು?
ಸಿಗುತ್ತೆ.
ಸಿಗ್ತಾ ಇದೆ.
10% ಲೂಸ್ ಎಲ್ಲ ಕಡೆ ಇರುತ್ತೆ. ಹಾಂ, ಆ ಥರ ಹೇಳಿ.
ಸರ್ ಹೇಳಿ, ನಿಮ್ಮ ಮನೆಗೆ ಏನಾದ್ರು ಬಂದಿದ್ರಾ? ಆ ಜಾತಿ ಗಣತಿ ಮರು ಸಮೀಕ್ಷೆ ಆಗ್ತಿದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ್ದು, ನಿಮ್ ಬಂದಿಲ್ಲ?
ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ.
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 ಮರು ಸಮೀಕ್ಷೆ ಎಷ್ಟು ಮಟ್ಟಿಗೆ ಇದು ಸರಿಯಾಗುತ್ತೆ, ಸಮರ್ಪಕವಾಗಿ ಸಿಗುತ್ತಾ ಮಾಹಿತಿ ಸರ್ಕಾರಕ್ಕೆ? ಅಂದ್ರೆ ಫಸ್ಟ್ ಆಗಿದಂತಹ ಜಾತಿ ಗಣಿತ ಸಮೀಕ್ಷೆ ಸರಿ ಇಲ್ಲ, ಅಂದ್ರೆ ಸರಿಯಾಗಿ ಆಗಿಲ್ಲ ಅಂತ ಹೇಳ್ತಿದ್ರು. ಇದಾದ್ರೂ ಸರಿಯಾಗಿ ಆಗುತ್ತಾ? ನಿಮ್ಮ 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 ಪ್ರಕಾರ ಏನ್ ಹೇಳ್ತೀರಾ?
ಆಗಬಹುದು, ಒಂದು 40% ಮಾಡ್ಬೋದು.
100ಕ್ಕೆ 40% ಆಗತ್ತೆ.
ಆಗ್ತದೆ, ಆಗ್ಬೋದು.
ಆಗತ್ತೆ.
ಆಗ್ತದೆ.
ಎಸ್, ಹಾಗೆ ಸಾರ್ವಜನಿಕರನ್ನ ಮಾತಾಡಿಸ್ತಾ ಹೋಗ್ತಿದ್ದೀನಿ. ಸರ್, ನಿಮ್ಮ ಮನೆಗೆ ಏನಾದ್ರು ಬಂದಿದ್ರಾ ಜಾತಿ ಗಣತಿ ಸರ್ವೆಗೆ? ಏನ್ ಹೇಳ್ತೀರಾ?
ನಮ್ಮ ಮನೆಗೆ ಯಾರು ಬರಲಿಲ್ಲ, ನಮ್ಗೇನು ಗೊತ್ತಿಲ್ಲ. ನಮ್ಮ ಕೆಲಸನೇ ಸರಿಯಾಗಿರ್ತದೆ ಜನ ಕಲಾಕರ್ತದೆ. ಬೆಳಗ್ಗೆ 4 ಗಂಟೆಗೆ ಇದ್ದರೆ 10 ಗಂಟೆವರೆಗೆ ಕೆಲಸ ಇರ್ತದೆ. ಮತ್ತೆ ಹಾಗೆ ಮಲ್ಕೊಂಡು ಸುತ್ತ ಕೊಡೋದು ಇದೆ.
ಅಂದ್ರೆ ಮೊದಲಾದಂತಹ ಜಾತಿ ಗಣತಿ ಸಮೀಕ್ಷೆ ವರದಿ ಇದೆಯಲ್ಲ, ಅದನ್ನ ನೀವು ಒಪ್ಕೊಂಡಿದ್ರಾ ನೀವು?
ನಾ ಇಲ್ಲ ಸರ್, ನಾವು ಒಪ್ಕೊಂಡಿಲ್ಲ. ನಮ್ಗೆ ಅದು ಅನುಭವನೇ ಇಲ್ಲ, ಅದು ನಮಗೇನು ಗೊತ್ತಿಲ್ಲ ಅದು. ಅದ್ರ ಬಗ್ಗೆ.
ಈಗ ಆಗ್ತಿರುವಂತಹ ಮರು ಸಮೀಕ್ಷೆ ಇದೆಯಲ್ಲ, ಅದು ಎಷ್ಟು ಮಟ್ಟಿಗೆ ಪರಿಣಾಮ ಬೀಳುತ್ತೆ ಸರ್ಕಾರದ ಮೇಲೆ?
ಅದು ಹೇಳಲಿಕ್ಕೆ ಗೊತ್ತಾಗಲ್ಲ ಸರ್. ಅದರಲ್ಲಿ ಏನೋ ಅನುಭವ ಓಡಾಡಿ ಜನದಲ್ಲಿ ಬರ್ತಿದ್ರೆ.
ನಿಮ್ಮ ಮನೆಗೆ ಬಂದಿಲ್ಲ ಹಾಗಾದ್ರೆ?
ನಮ್ಮನೆಗೆ ಬಂದಿಲ್ಲ. ನಮ್ಮನೆಗೆ ಬಂದಿದ್ದಕ್ಕೆ ನಾವಿರಲ್ಲ. ಕೆಲಸ.
ಮನೆಗೆ ಬಂದಿಲ್ಲ ಅಂದ್ರೂ ಕೂಡ ಆ ನೋಟಿಸ್ ಅಂಟಿಸೋದು ಅಥವಾ ಬಂದಿದ್ದಕ್ಕೆ
ಮನೆ ಮುಂದ್ಗಡೆ ಅಣಿಸಿದ್ದಾರೆ, ನಾವಿರಲಿಲ್ಲ.
ಸರಿ ಸರ್. ಇದಿಷ್ಟು ಸಾರ್ವಜನಿಕರ ಅಭಿಪ್ರಾಯ. ಅಂದ್ರೆ ನನ್ನ ಮನೇಲಿ ಇಲ್ಲ ಅಂದ್ರೂ ಕೂಡ ನೋಟಿಸ್ ಅಂಟಿಸಿದ್ದಾರೆ ಅನ್ನುವಂಥವ್ರು, ಇನ್ನು ಕೆಲವರು ಮನೆಗೆ ಬಂದಿದ್ರು, ಅಥವಾ ನೀವು ಬಾಡಿಗೆ ಇರುವಂತಹ ಆ ಕಟ್ಟಡದಲ್ಲಿ SC ST ಅವರು ಇದಾರಾ ಅಂತಲೂ ಕೂಡ ಕೇಳುವಂಥದ್ದು, ಇದೆಲ್ಲದನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಕಡೆ ಕಾಟಾಚಾರಕ್ಕೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಆದ್ರೆ, ಇನ್ನೊಂದು ಕಡೆ ಸರ್ಕಾರ ಅದನ್ನ ಸಮರ್ಥಿಸ್ಕೊಳ್ತಿದೆ. ಅಂದ್ರೆ ಸರಿಯಾದ ರೀತಿಯಲ್ಲಿ ನಾವು ಮರು ಸಮೀಕ್ಷೆನ ಮಾಡ್ತಾ ಇದೀವಿ ಅನ್ನುವಂಥದ್ದು. ಗೊತ್ತಿಲ್ಲ, ಮೊದಲಾದಂತಹ ಸಮೀಕ್ಷೆಗೆ ಒಂದಷ್ಟು ವಿರೋಧಗಳಿತ್ತು, ಈಗ ಮರು ಸಮೀಕ್ಷೆ ಆಗಿದೆ. ಮರು ಸಮೀಕ್ಷೆ ಆದ ನಂತರದಲ್ಲಿ ಇನ್ನೇನು ವಿರೋಧ ಆಗುತ್ತೆ ಅಥವಾ ವಿರೋಧ ಪಕ್ಷದವರು ಇದನ್ನು ಯಾವ ರೀತಿಯಾಗಿ ಟೀಕೆ ಮಾಡ್ತಾರೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.